ನಮಸ್ತೆ ಬಂಧುಗಳೇ, ಹೆಚ್ ಎನ್ ಸಿ ಲೈವ್ಗೆ ಸ್ವಾಗತ. ದಯಮಾಡಿ ಹೆಚ್ ಎನ್ ಸಿ ಲೈವ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮೆಲ್ಲ ಸ್ನೇಹಿತರಿಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಹೇಳಿ. ಈ ಅಗ್ನಿವೀರ್ ಅಂತಕ್ಕಂಥದ್ದು ಪ್ರತಿ ದಿವಸ ಚರ್ಚೆಯಲ್ಲಿರ್ತಕ್ಕಂಥ ವಿಷಯ ಆಗ್ಬಿಟ್ಟಿದೆ ಇವತ್ತು. ವಿರೋಧ ಪಕ್ಷಗಳು ಅದರಲ್ಲೂ ರಾಹುಲ್ ಗಾಂಧಿ ಅಬ್ಬರಿಸ್ತಾರೆ ಯಾವಾಗ್ಲೂ, ನಮ್ಮ ಸರ್ಕಾರ ಬಂದರೆ ನಾವು ಅಗ್ನಿವೀರನ್ನು ಕಿತ್ತಾಕ್ತೀವಿ ಅಂತೇಳಿ. ಜನ್ಮದಲ್ಲಿ ಅವ್ರ ಸರ್ಕಾರ ಬರಲ್ಲ, ಅದು ಬೇರೆ ಪ್ರಶ್ನೆ. ಆದರೆ ಅಗ್ನಿವೀರಲ್ಲಿ ಕಿತ್ತಾಕುವಂಥ ವಿಷಯದ ಏನಕ್ಕೆ ಕಾರಣ ಏನು ಅಂತ ಕೇಳಿದ್ರೆ, ಕಾರಣ ಮೋಸ್ಟ್ಲಿ ಅವ್ರಿಗೂ ಗೊತ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ ಆರ್ಮ್ಡ್ ಫೋರ್ಸ್ಗಳ ಬಗ್ಗೆ ಎ ಬಿ ಸಿ ಡಿ ಗೊತ್ತಿಲ್ಲದವರು ಕೂಡ ಇವತ್ತು ಸೈನ್ಯದ ಬಗ್ಗೆ ಮಾತಾಡ್ತಾರೆ. ಮತ್ತೊಂದು ಕಡೆ ಯಾವಾಗ ಯಾವಾಗ ಅಗ್ನಿವೀರ್ಗೆ ಕಾಲ್ ಮಾಡಿದಾಗೆಲ್ಲನೂ ಸಾವಿರಾರು ಜನ ಯುವಕರು ಉತ್ಸಾಹದಿಂದ ಅಟೆಂಡ್ ಆಗ್ತಾ ಇದ್ದಾರೆ ಶಿಬಿರಗಳನ್ನ. ಇವತ್ತು ಈ ಅಗ್ನಿವೀರ್ ಇದೇನು ಸ್ಕೀಮ್ ಏನು, ಇದರಿಂದ ಆಗ್ತಿರ್ತಕ್ಕಂಥ ಅಡ್ವಾಂಟೇಜ್ ಏನು ಅಥವಾ ಏನಾದ್ರು ಡಿಸ್ಅಡ್ವಾಂಟೇಜ್ ಇದೆಯಾ, ಇದನ್ನು ನಾವು ಸ್ಥೂಲವಾಗಿ ನೋಡ್ಕೊಂಬರೋಣ. ನೋಡಿ, ಏನು ಆರ್ಮ್ಡ್ ಫೋರ್ಸಸ್ ಇದೆ, ಏನು ಸೈನ್ಯ ಏನಿದೆ, ಇದನ್ನು ಜಾಯಿನ್ ಆಗೋದಕ್ಕೆ ಮುಂಚೆಯಿಂದನೂ ಎರಡು ಥರ ಇರ್ತಿತ್ತು. ಒಂದು ಪರ್ಮನೆಂಟ್ ಕಮಿಷನ್, ಮತ್ತೊಂದು ಶಾರ್ಟ್ ಸರ್ವಿಸ್ ಕಮಿಷನ್. ಈ ಪರ್ಮನೆಂಟ್ ಕಮಿಷನ್ ಅಂತ ಹೇಳಿದ್ರೆ ಅದರಲ್ಲಿ ಒಂದ್ಸರಿ ಜಾಯಿನ್ ಆದಮೇಲೆ ಬೇರೆ ಬೇರೆ ವಿಂಗ್ಗಳಿರುತ್ತೆ. ಆ ಒಂದೊಂದು ವಿಂಗಲ್ಲಿ ಒಂದೊಂದು ಅಪ್ಪರ್ ಲಿಮಿಟ್ ಇರುತ್ತೆ ಏಜಿಂದು. ಕೆಲವು ವಿಂಗಲ್ಲಿ ಯುವಕರೇ ಬೇಕಾಗಿರ್ತಾರೆ, ಅಲ್ಲಿ ನಲವತ್ತು ವರ್ಷ ಮ್ಯಾಕ್ಸಿಮಮ್ಮು. ಇನ್ನು ಕೆಲವು ವಿಂಗ್ಗಳಲ್ಲಿ ಐವತ್ತು ವರ್ಷ ಮ್ಯಾಕ್ಸಿಮಮ್ ಇರುತ್ತೆ. ಯಾವ ವಿಂಗನ್ನು ನಾವು ಸೆಲೆಕ್ಟ್ ಮಾಡಿ ನಾವು ಸೇರ್ಕೊತೀವೋ ಆ ವಿಂಗಿನಲ್ಲಿರ್ತಕ್ಕಂಥ ಏಜ್ ಲಿಮಿಟ್ಗೆ ನಾವು ಬದ್ಧರಾಗಬೇಕಾಗತ್ತೆ. ಮತ್ತು ರಿಟೈರ್ಡ್ ಆದಮೇಲೆ ಏನು ಎಕ್ಸ್ ಸರ್ವಿಸ್ ಮೆನ್ಗಳ ರಿಟೈರ್ಡ್ ಬೆನಿಫಿಟ್ಸ್ಗಳೆಲ್ಲವೂ ಸಿಗುತ್ತೆ, ಪೆನ್ಷನ್ ಸಿಗುತ್ತೆ. ಇದು ಪರ್ಮನೆಂಟ್ ಕಮಿಷನ್ನು. ಇನ್ನೊಂದು ಶಾರ್ಟ್ ಸರ್ವಿಸ್ ಕಮಿಷನ್ನು. ಈ ಶಾರ್ಟ್ ಸರ್ವಿಸ್ ಕಮಿಷನಲ್ಲಿ ಏನಾಗುತ್ತೆ, ಐದು ವರ್ಷ, ಹತ್ತು ವರ್ಷ, ಕೆಲವು ಸರಿ ಹದಿನಾಲ್ಕು ವರ್ಷದವರೆಗೂ ಸರ್ವಿಸ್ ಪೀರಿಯಡ್ ಇರುತ್ತೆ. ಆದರೆ ಇದರಲ್ಲಿ ಪೆನ್ಷನ್ ಇರೋದಿಲ್ಲ ಆಚೆ ಹೋದ್ಮೇಲೆ. ಈ ಎರಡು ಆದ ಮೇಲೆ ಹೊಸದಾಗಿ ಇದೇ ರೀತಿಯ ಸಿಸ್ಟಮ್ನ ಸೇರಿಸಿರ್ತಕ್ಕಂಥದ್ದು ಅಗ್ನಿವೀರ್. ನೋಡಿ, ನೀವು ಅದು ಪರ್ಮನೆಂಟ್ ಕಮಿಷನಲ್ಲಿ ನೀವು ಸೇರಬೇಕಾದ್ರೆ ಎರಡು ರ್ಯಾಂಕಲ್ಲಿ ಜಾಯಿನ್ ಆಗ್ಬೋದಿತ್ತು. ಒಂದು ಆಫೀಸರ್ ರ್ಯಾಂಕು, ಮತ್ತೊಂದು ಸೈನಿಕ ರ್ಯಾಂಕು. ಈ ಅಗ್ನಿವೀರಲ್ಲಿ ಆಫೀಸರ್ ರ್ಯಾಂಕಿಗೆ ಜಾಯಿನ್ ಆಗುವಾಗ ಇರೋದೇ ಇಲ್ಲ, ಕೇವಲ ಸೈನಿಕ ರ್ಯಾಂಕಲ್ಲಿ ಮಾತ್ರನೇ ಜಾಯಿನ್ ಆಗಬೇಕಾಗತ್ತೆ. ಪರ್ಮನೆಂಟ್ ಕಮಿಷನಲ್ಲೂ ಅಷ್ಟೇ, ಒಂದ್ಸರಿ ನೀವು ಆಫೀಸರ್ ಆಗಾದರೂ ಜಾಯಿನ್ ಆಗಿ, ಆಮೇಲೆ ಸೈನಿಕರಾದರೂ ಜಾಯಿನ್ ಆಗಿ, ಅದಾದಮೇಲೆ ನಿಮ್ಮ ಎಕ್ಸ್ಪೀರಿಯನ್ಸು ಮತ್ತು ಎಕ್ಸ್ಪರ್ಟೈಸ್ ಮೇಲೆ ಪ್ರಮೋಷನ್ ಸಿಗ್ತಾ ಹೋಗುತ್ತೆ. ಆದರೆ ಅಗ್ನಿವೀರಲ್ಲಿ ಕೇವಲ ಸೈನಿಕರಾಗಿ ನೀವು ಆ ರ್ಯಾಂಕಲ್ಲಿ ನೀವು ಜಾಯಿನ್ ಆಗ್ತೀರಿ. ಇದರ ಅವಧಿ ಇರ್ತಕ್ಕಂಥದ್ದು ಒಂದರಿಂದ ನಾಲ್ಕು ವರ್ಷಗಳು. ವಯಸ್ಸು ಎಷ್ಟಾಗಿರಬೇಕು? ಹದಿನೇಳುವರೆ ವರ್ಷದಿಂದ ಇಪ್ಪತ್ತೊಂದು ವರ್ಷದ ಒಳಗಿರ್ತಕ್ಕಂಥವ್ರು. ಈ ಮೊದಲನೇ ಬ್ಯಾಚಿಗೆ ಮಾತ್ರ ಇಪ್ಪತ್ತ್ಮೂರು ವರ್ಷದವರೆಗೂ ಪರ್ಮಿಷನ್ ಕೊಟ್ಟಿದ್ದಾರೆ. ಆದರೆ ರೆಗ್ಯುಲರ್ ಬ್ಯಾಚಸ್ಸು ಇಪ್ಪತ್ತೊಂದು ವರ್ಷದವರೆಗೆ. ಯಾವ ರೀತಿ ಮಾಮೂಲಿ ಸೈನ್ಯವನ್ನು ಸೇರಬೇಕಾದ್ರೆ ಏನು ಫಿಸಿಕಲ್ಲು ಮತ್ತು ಮೆಡಿಕಲ್ ಎಕ್ಸಾಮಿನೇಷನ್ಗಳಾಗ್ತಿತ್ತು, ಅದೇ ಸೇಮ್ ಪ್ರೊಸೀಜರು ಅಗ್ನಿವೀರಲ್ಲೂ ಕೂಡ ಜಾಯಿನ್ ಆಗೋದಕ್ಕೆ. ಅಗ್ನಿವೀರಲ್ಲಿ ಜಾಯಿನ್ ಆಗೋದ್ರಿಂದ ಅಡ್ವಾಂಟೇಜ್ಗಳು ನೋಡೋಣ. ನೋಡಿ, ಕೆಲವೇ ವರ್ಷಗಳ ಕೆಳಗೆ ನೀವು ಆರ್ಮಿಗೆ ಜಾಯಿನ್ ಆದರೆ ಎಂಟು ಸಾವಿರದ ಏಳ್ನೂರ ನಲ್ವತ್ತು ರೂಪಾಯಿ ಸಂಬಳ ಸಿಗ್ತಾಯಿತ್ತು. ಈಗ ಜಾಸ್ತಿ ಆಗಿದೆ ಬಿಡಿ, ಮೋದಿಯವರು ಬಂದ ಮೇಲೆ ಈಗ ಇಪ್ಪತ್ತೊಂದು ಸಾವಿರದ ಏಳ್ನೂರಾಗಿದೆ. ಆದರೆ ಅಗ್ನಿವೀರಲ್ಲಿ ಒಂದು ತಿಂಗಳಿಗೆ ನಲವತ್ತೇಳು ಸಾವಿರ ರೂಪಾಯಿ ಸ್ಯಾಲ್ರಿ ಸಿಗುತ್ತೆ. ಹೇಗೆ ಹೇಗೆ ವರ್ಷ ವರ್ಷ ಬ್ರೇಕಪ್ ಆಗುತ್ತೆ ಒಂದ್ಸರಿ ನೋಡೋಣ. ನೋಡಿ, ನೀವು ರೆಗ್ಯುಲರ್ ಆರ್ಮಿನ ಸೇರಿದ್ರೆ ಪರ್ಮನೆಂಟ್ ಕಮಿಷನಿಂದ ಆಗ ಸ್ಯಾಲರಿ ಮೊದಲ ನಾಲ್ಕು ವರ್ಷಕ್ಕೆ ಇಪ್ಪತ್ತೊಂದು ಸಾವಿರದ ಏಳ್ನೂರು ರೂಪಾಯಿ ಇರುತ್ತೆ. ಆದರೆ ಅಗ್ನಿವೀರಲ್ಲಿ ಜಾಯಿನ್ ಆದರೆ ಮೊದಲನೇ ವರ್ಷವೇ ಮೂವತ್ತು ಸಾವಿರ ಸ್ಯಾಲ್ರಿ ಬರುತ್ತೆ. ಅದರಲ್ಲಿ ಇಪ್ಪತ್ತೊಂದು ಸಾವಿರ ರೂಪಾಯಿ ಕೈ ಕೊಡ್ತಾರೆ, ಒಂಬತ್ತು ಸಾವಿರ ಅಗ್ನಿವೀರ್ ಫಂಡ್ ಅನ್ನೋದಕ್ಕೆ ಹೋಗುತ್ತೆ. ಆ ಒಂಬತ್ತು ಸಾವಿರಕ್ಕೆ ಸರ್ಕಾರ ಮತ್ತೆ ಒಂಬತ್ತು ಸಾವಿರ ಹಾಕುತ್ತೆ ಪ್ರತಿ ತಿಂಗಳು. ಎರಡನೇ ವರ್ಷ ಮೂವತ್ತ್ಮೂರು ಸಾವಿರ ಆಗುತ್ತೆ ಸ್ಯಾಲ್ರಿ, ಅದರಲ್ಲಿ ಇಪ್ಪತ್ತ್ಮೂರು ಸಾವಿರದ ನೂರು ಕೈಗೆ ಬರುತ್ತೆ. ಒಂಬತ್ತು ಸಾವಿರದ ಒಂಬೈನೂರು ಅಗ್ನಿವೀರ್ ಫಂಡ್ಗೆ ಹೋದರೆ ಸರ್ಕಾರ ಪ್ರತಿ ತಿಂಗಳು ಒಂಬತ್ತು ಸಾವಿರದ ಒಂಬೈನೂರು ನಿಮ್ಮ ಅಕೌಂಟ್ಗೆ ಹಾಕುತ್ತೆ. ಮೂರನೇ ವರ್ಷ ಮೂವತ್ತಾರು ಸಾವಿರದ ಐನೂರೈವತ್ತು ರೂಪಾಯಿ ಸ್ಯಾಲ್ರಿ ಬರುತ್ತೆ. ಅದರಲ್ಲಿ ಇಪ್ಪತ್ತೈದು ಸಾವಿರದ ಐನೂರೈವತ್ತು ರೂಪಾಯಿ ಕೈಗೆ ಬಂದರೆ ಹತ್ತು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಅಗ್ನಿವೀರ್ ಫಂಡ್ಗೆ ಹೋಗುತ್ತೆ. ಸರ್ಕಾರ ಮತ್ತೆ ಹತ್ತು ಸಾವಿರದ ಒಂಬೈನೂರ ಐವತ್ತು ರೂಪಾಯಿ ಪ್ರತಿ ತಿಂಗಳು ಅಕೌಂಟಿಗೆ ಹಾಕುತ್ತೆ. ನಾಲ್ಕನೇ ವರ್ಷ ನಲವತ್ತು ಸಾವಿರ ಸ್ಯಾಲ್ರಿ ಪ್ರತಿ ತಿಂಗಳು, ಅದರಲ್ಲಿ ಇಪ್ಪತ್ತೆಂಟು ಸಾವಿರ ಕೈಗೆ ಬಂದರೆ ಹನ್ನೆರಡು ಸಾವಿರ ರೂಪಾಯಿ ಅಗ್ನಿವೀರ್ ಫಂಡು, ಹನ್ನೆರಡು ಸಾವಿರ ಸರ್ಕಾರ ಸರ್ಕಾರ ಹಾಕುತ್ತೆ. ಅಂದರೆ ನಾಲ್ಕು ವರ್ಷ ಮುಗಿಯೋಷ್ಟೊತ್ತಿಗೆ ಐದು ಲಕ್ಷದ ಎರಡು ಸಾವಿರ ರೂಪಾಯಿ ನಿಮ್ಮ ಸೇವಿಂಗು ಅಗ್ನಿವೀರ್ ಫಂಡಲ್ಲಿ, ಐದು ಲಕ್ಷದ ಎರಡು ಸಾವಿರ ರೂಪಾಯಿ ಅದಕ್ಕೆ ಸರ್ಕಾರ ಸೇರಿಸುತ್ತೆ. ಒಟ್ಟು ಹತ್ತು ಲಕ್ಷದ ನಾಲ್ಕು ಸಾವಿರ ರೂಪಾಯಿ ಜಮಾ ಆಗಿರುತ್ತೆ. ಅದರ ಜೊತೆಗೆ ಸೇವಾನಿಧಿ ಪ್ಯಾಕೇಜ್ ಅಂತೇಳಿ ಸರ್ಕಾರ ಹನ್ನೊಂದು ಲಕ್ಷದ ಎಪ್ಪತ್ತೊಂದು ಸಾವಿರ ರೂಪಾಯಿಗಳನ್ನ ನಿಮಗೆ ಕೊಡುತ್ತೆ ರಿಟೈರ್ಮೆಂಟ್ ಆಗಬೇಕಾದ್ರೆ. ಎಷ್ಟಾಯಿತು? ನೀವು ನಾಲ್ಕು ವರ್ಷ ಆದಮೇಲೆ ಅಕಸ್ಮಾತ್ ನೀವೇನಾದರೂ ಕಂಟಿನ್ಯೂ ಮಾಡ್ತೀವಿ ಅಂತ ಹೇಳಿ ಅಲ್ಲಿ ಸೆಲೆಕ್ಷನ್ ಆದರೆ ಇಪ್ಪತ್ತೈದು ಪರ್ಸೆಂಟ್ ಒಳಗಡೆಗೆ ನೀವು ಪರ್ಮನೆಂಟಾಗಿ ಸೈನ್ಯಕ್ಕೆ ಸೇರ್ತೀರಿ. ಅಕಸ್ಮಾತ್ ನೀವು ಸೇರೋದಿಲ್ಲ, ನೀವು ಆಚೆ ಬರ್ತೀವಿ ಅಂತ ಹೇಳಿದ್ರೆ ನಿಮ್ಮ ಕೈಯಲ್ಲಿ ಆಲ್ಮೋಸ್ಟ್ ಇಪ್ಪತ್ತ ಎರಡು ಲಕ್ಷ ರೂಪಾಯಿ ಕೈಯಲ್ಲಿರುತ್ತೆ.
ಎಷ್ಟು ವಯಸ್ಸಿರುತ್ತೆ ನಿಮ್ಗೆ ಅವಾಗ? ಕೇವಲ ಇಪ್ಪತ್ತೊಂದು ವರ್ಷ, ಇಪ್ಪತ್ತೆರಡು ವರ್ಷದಲ್ಲಿ ಇರ್ತೀರಿ ನೀವು. ಅದರ ಮೇಲೆ ಹದಿನೆಂಟು ಲಕ್ಷದವರೆಗೆ ನಿಮಗೆ ಸಾಲ ಸಿಗುತ್ತೆ, ನಲವತ್ತೆಂಟು ಲಕ್ಷ ರೂಪಾಯಿದು ಇನ್ಶೂರೆನ್ಸ್ ಕವರ್ ಆಗುತ್ತೆ. ಹಾಂ, ಈ ನಾಲ್ಕು ವರ್ಷ ಆದಮೇಲೆ ಏನು ಮಾಡಬೇಕು ನೋಡಿ, ಈ ನಾಲ್ಕು ವರ್ಷ ಆದಮೇಲೆ ಏನಾಗುತ್ತೆ, ಈ ಸೇರಿರ್ತಕ್ಕಂತಹ ಅಗ್ನಿವೀರ್ ಬ್ಯಾಚಲ್ಲಿ ಯಾರ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ, ಯಾರ್ದು ಎಕ್ಸ್ಪರ್ಟೈಸ್ ಚೆನ್ನಾಗಿದೆ, ಅವರಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಅಂದರೆ ಕಾಲು ಭಾಗ ಜನವನ್ನು ಆರ್ಮಿನೇ ಅಬ್ಸರ್ವ್ ಮಾಡ್ಕೊಂಡ್ಬಿಡುತ್ತೆ. ಇನ್ನು ಉಳಿದವ್ರಿಗೆ ಆಚೆ ಕಡೆ ವಿಪರೀತ ಫೆಸಿಲಿಟೀಸ್ಗಳನ್ನ ಕ್ರಿಯೇಟ್ ಮಾಡಿದೆ ಸರ್ಕಾರ. ಪ್ಯಾರಾಮಿಲಿಟ್ರಿ ಫೋರ್ಸಸ್ ಜಾಯಿನ್ ಆಗ್ಬೋದು, ಅಂದರೆ ಬಿ ಎಸ್ ಎಫ್ ಜಾಯಿನ್ ಆಗ್ಬೋದು, C R P F join ಆಗ್ಬೋದು, ಅಸ್ಸಾಂ ರೈಫಲ್ಸ್ ಜಾಯಿನ್ ಆಗ್ಬೋದು, ಪೊಲೀಸ್ ಫೋರ್ಸ್ ಜಾಯಿನ್ ಆಗ್ಬೋದು. ಇದೆಲ್ಲದರಲ್ಲೂ ರಿಸರ್ವೇಷನ್ ಇರುತ್ತೆ. ಇಲ್ಲ ನಾನು ಹೋಗೋದಿಲ್ಲ, ನಾನು ಆಚೆ ಕಡೆಗೆ ಕಾರ್ಪೊರೇಟ್ ಕಂಪ್ನಿಗಳಿಗೆ ಹೋಗ್ತೀವಿ ಅಂತ ಹೇಳಿದ್ರೆ ಆ ಕಾರ್ಪೊರೇಟ್ ಕಂಪ್ನಿಗಳಲ್ಲೂ ಕೂಡ ರಿಸರ್ವೇಷನ್ ಇರುತ್ತೆ ಅಗ್ನಿವೀರಿಂದ ಬಂದವರಿಗೆ. ಏನೂ ಮಾಡಲ್ಲ, ನಾನು ಸ್ವಂತ ವ್ಯವಹಾರ ಮಾಡ್ತೀನಿ ಅಂತ ಹೇಳಿದ್ರೆ ಹದಿನೆಂಟು ಲಕ್ಷ ರೂಪಾಯಿ ಒಳಗೆ ಸಾಲವೂ ಸಿಗುತ್ತೆ, ಜೊತೆಗೆ ನಿಮ್ಮ ಕೈಲಿರ್ತಕ್ಕಂತಹ ಇಪ್ಪತ್ತೊಂದು ಇಪ್ಪತ್ತೆರಡು ಲಕ್ಷ ರೂಪಾಯಿ ಹಣನೂ ಇರ್ತದೆ. ಹಾಂ, ಇದಿಷ್ಟೇ ಅಲ್ಲ, ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಏನಂದರೆ ಎಜುಕೇಷನ್ ಏನು ಮಾಡೋದು? ಹಾಂ, ಎಜುಕೇಷನ್ ಕೂಡ ಕವರ್ ಆಗುತ್ತೆ ಇದರೊಳಗಡೆಗೆ. ಮೂರು ವರ್ಷದ ಡಿಗ್ರಿ ಇರುತ್ತೆ. ಅದು ಏನು ಇಂದಿರಾ ಗಾಂಧಿ ಯೂನಿವರ್ಸಿಟಿ ಜೊತೆಗೆ ಈ ಅಗ್ನಿವೀರ್ದು ಟೈಅಪ್ ಆಗಿದೆ ಆರ್ಮಿದು. ಪ್ರೊಫೆಷನಲ್ ಡಿಗ್ರಿ ಸಿಗುತ್ತೆ ನಿಮಗೆ. ಅದು ಯಾವ ಥರ ಹೊಸ ಎನ್ ಇ ಪಿ ಸ್ಕೀಮಲ್ಲಿ ನೀವು ಕೇವಲ ಒಂದು ವರ್ಷ ಮಾಡಿ ಬಿಡ್ತೀವಿ ಅಂತ ಹೇಳಿದ್ರೆ ಸರ್ಟಿಫಿಕೇಷನ್ ಸಿಗುತ್ತೆ, ಎರಡು ವರ್ಷ ಮಾಡಿ ಬಿಡ್ತೀವಿ ಅಂತ ಹೇಳಿದ್ರೆ ಡಿಪ್ಲೊಮಾ ಸಿಗುತ್ತೆ, ಮೂರು ವರ್ಷ ಮಾಡಿದ್ರೆ ಡಿಗ್ರಿ ಸಿಗುತ್ತೆ. That is equivalent to other university degrees. ನೋಡಿ, ಆ ಎಕ್ಸಾಮಲ್ಲೂ ಕೂಡ ನಿಮಗೆ ಫಿಫ್ಟಿ ಪರ್ಸೆಂಟು ಟೆಕ್ನಿಕಲ್ಲು ಮತ್ತು ನಾನ್ ಟೆಕ್ನಿಕಲ್ ವಿಷಯಗಳಿರುತ್ತೆ. ಇನ್ನು ಫಿಫ್ಟಿ ಪರ್ಸೆಂಟು ಇನ್ನು ರೆಗ್ಯುಲರ್ ಸಬ್ಜೆಕ್ಟ್ಗಳು, ನೀವೇನು ಹಿಸ್ಟ್ರಿ, ಜಿಯೋಗ್ರಫಿ ಯಾವ್ದು ತೊಗೊತೀರಿ ಆ ಸಬ್ಜೆಕ್ಟ್ಸ್ಗಳು. ಇದನ್ನು ಬೇಕಾದರೆ ಬೇರೆ ಯೂನಿವರ್ಸಿಟಿಗಳಿಂದನೂ ಪಡಿಬೋದು. ಈಗ ಹೇಳಿ, ಅಗ್ನಿವೀರ್ ಒಳ್ಳೆ ಸ್ಕೀಮಾ ಅಲ್ವಾ ಅಂತ ಹೇಳಿ. ನೀವು ಹದಿನೇಳುವರೆ ಹದಿನೆಂಟು ವರ್ಷಕ್ಕೆ ಜಾಯಿನ್ ಆದರೆ ಇಪ್ಪತ್ತೆರಡು ವರ್ಷ ಅಂದರೆ ನಮ್ಮ ಹುಡುಗರು ಕಾಲೇಜು ಮುಗಿಸಿ ಇನ್ನೂ ಸುತ್ತಾಡೋ ಸಮಯದಲ್ಲಿ ಕೈಯಲ್ಲಿ ಲಕ್ಷಾಂತರ ರೂಪಾಯಿ ದುಡ್ಡಿರುತ್ತೆ. ಯಾವುದೇ ನೌಕರಿಗೆ ಹೋಗಬೇಕು ಅಂತ ಹೇಳಿದ್ರೆ ರಿಸರ್ವೇಷನ್ ಸಿಗುತ್ತೆ. ದೇಶಕ್ಕೆ ಸಮರ್ಪಣೆ ಮಾಡಿದಂತಹ ನಾಲ್ಕು ವರ್ಷಗಳ ಆ ಏನು ಸಮರ್ಪಣಾ ದಿನಗಳಿದೆ, ಆ ಗರ್ವ ಇರುತ್ತೆ, ಆರ್ಮಿಯ ಶಿಸ್ತು ಬಂದಿರುತ್ತೆ ಜೀವನದಲ್ಲಿ. ಮುಂದಿನ ಭವ್ಯ ಭವಿಷ್ಯತ್ತು ನಿರ್ಮಾಣ ಮಾಡ್ಕೊಳ್ಳೋದಕ್ಕೆ ಭದ್ರ ಬುನಿಯಾದಿ ಆಗುತ್ತೆ, ಯಾರ ಸಹಾಯವೂ ಇಲ್ಲದೆ ಮಾಡ್ಕೊಳ್ಳೋದಕ್ಕೆ. ಇದರಲ್ಲಿ ಯಾವ ನ್ಯೂನತೆ ಕಾಣ್ತೋ ಮಹಾತ್ಮ ರಾಹುಲ್ ಗಾಂಧಿಯವರಿಗೆ? ಹಾಂ, ಯಾಕೆ ಅಂತ ಹೇಳಿದ್ರೆ ಯುವಕರೆಲ್ಲ ಶಿಸ್ತಾಗಿ ದೇಶ ಒಂದು ಸದೃಢ ಆಗೋದು ಅವ್ರ ಕೈಯಲ್ಲಿ ನೋಡಲಿಕ್ಕಾಗಲ್ಲ. ಯುವಕರು ಹಾಳಾಗಬೇಕು. ಅದಕ್ಕೆ ಮೊನ್ನೆ ಚುನಾವಣೆ ಭಾಷಣ ಹೇಳಿದ್ರಲ್ಲ, ಯಾರು ವಾಟ್ಸಪ್ ನೋಡಿಕೊಂಡು, ಫೇಸ್ಬುಕ್ ನೋಡಿಕೊಂಡು, ಇನ್ಸ್ಟಾಗ್ರಾಮ್ ನೋಡಿಕೊಂಡು ಆರಾಮಾಗಿದ್ದೀರಿ, ನಿಮ್ಗೆಲ್ಲರಿಗೂ ಒಂದು ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಕೊಟ್ಬಿಡ್ತೀನಿ, ಆರಾಮಾಗಿ ಮನೇಲಿರಿ ಅಂತೇಳಿ. ದೇಶವನ್ನು ನಾಶ ಮಾಡೋ ಮನಸ್ಥಿತಿ ಇದು, ದೇಶವನ್ನು ಕಟ್ತಕ್ಕಂಥ ಮನಸ್ಥಿತಿ ಅಗ್ನಿವೀರ್ದು. ನಮಸ್ತೆ.